ಪಿಂಚಣಿದಾರರಿಗೆ ಭರ್ಜರಿ ಸಿಹಿ ಸುದ್ದಿ. ಹೆಚ್ಚುವರಿ ಪಿಂಚಣಿ ಬಿಡುಗಡೆಗೆ ಹೊಸ ಮಾರ್ಗಸೂಚಿಗಳನ್ನು ಬಿಡುಗಡೆಗೊಳಿಸಿದ್ದು, ಲಕ್ಷಾಂತರ ಸರ್ಕಾರಿ ನಿವೃತ್ತ ಪಿಂಚಣಿದಾರರಿಗೆ ಇದು ಪ್ರಯೋಜನವಾಗಲಿದೆ. ಈ ಮಾರ್ಗಸೂಚಿಗಳು ವಿಶೇಷವಾಗಿ ಎಂಬತ್ತು ವರ್ಷ ಮೇಲ್ಪಟ್ಟ ನಿವೃತ್ತ ನಾಗರಿಕ ಸರ್ಕಾರಿ ನೌಕರರ ಪಿಂಚಣಿ ಸುರಕ್ಷತೆ ಮತ್ತು ಗೌರವಯುತ ಜೀವನದ ಭರವಸೆಯನ್ನು ನೀಡುತ್ತವೆ. ಯಾರಿಗೆ ಈ ಹೆಚ್ಚಳ ಲಭ್ಯ? ನಿವೃತ್ತ ನಾಗರಿಕ ಸೇವಾ ನೌಕರರು ಅಂದರೆ ನಿವೃತ್ತ ನೌಕರರು, ಅವರ ಪತ್ನಿ ಪತಿಯವರಿಗೆ, ಹಿರಿಯ ನಾಗರಿಕರು ಎಂಬತ್ತು ವರ್ಷ ಅಥವಾ ಹೆಚ್ಚಿನ ವಯಸ್ಸಿನವರು. ಪಿಂಚಣಿಯ ನಿಯಮ ಮತ್ತು ಯಾವುದು ಅನ್ವಯಿಸುತ್ತದೆ? ಈ ಮಾರ್ಗಸೂಚಿ ಎಸ್ ಸಿ ಸಿ ಎಸ್ ನಿಯಮ ನಲವತ್ನಾಲ್ಕರ ಉಪನಿಯಮ ಆರರ ಪ್ರಕಾರ ಜಾರಿಗೆ ಬರುವುದು. ಇದನ್ನು ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಅಧಿಕೃತವಾಗಿ ಪ್ರಕಟಿಸಿದೆ. ವಯಸ್ಸಿನ ಆಧಾರದಲ್ಲಿ ಹೆಚ್ಚುವರಿ ಪಿಂಚಣಿ ಪ್ರಮಾಣ ಅಂದರೆ ಎಂಬತ್ತರಿಂದ ಎಂಬತ್ತೈದು ವರ್ಷದವರಿಗೆ ಮೂಲ ಪಿಂಚಣಿಯ ಶೇಕಡ ಇಪ್ಪತ್ತರಷ್ಟು, ಎಂಬತ್ತೈದರಿಂದ ತೊಂಬತ್ತು ವರ್ಷದವರಿಗೆ ಮೂಲ ಪಿಂಚಣಿಯ ಶೇಕಡ ಮೂವತ್ತರಷ್ಟು, ತೊಂಬತ್ತರಿಂದ ತೊಂಬತ್ತೈದು ವರ್ಷದವರಿಗೆ ಮೂಲ ಪಿಂಚಣಿಯ ಶೇಕಡ ನಲವತ್ತರಷ್ಟು, ತೊಂಬತ್ತೈದರಿಂದ ನೂರು ವರ್ಷದವರೆಗೆ ಮೂಲ ಪಿಂಚಣಿಯ ಶೇಕಡ ಐವತ್ತರಷ್ಟು, ನೂರು ವರ್ಷ ಮತ್ತು ಹೆಚ್ಚಿನವರು ಮೂಲ ಪಿಂಚಣಿಯ ಶೇಕಡ ನೂರರಷ್ಟು ಪಿಂಚಣಿಯನ್ನು ಪಡೆಯುತ್ತಾರೆ. ಈ ಹೆಚ್ಚಳವು ಯಾವ ದಿನಾಂಕದಿಂದ ಅನ್ವಯವಾಗುತ್ತದೆ ಎನ್ನುವುದನ್ನು ನೋಡುವುದಾದರೆ, ಹೆಚ್ಚುವರಿ ಪಿಂಚಣಿಯು ಅನುಪಾತಿಕವಾಗಿ ವಯಸ್ಸು ತಲುಪಿದ ದಿನಾಂಕದಿಂದಲೇ ಜಾರಿಗೆ ಬರುತ್ತದೆ. ಉದಾಹರಣೆಗೆ, ನೀವು ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ಹದಿನೈದರಂದು ಎಂಬತ್ತು ವರ್ಷ ತಲುಪಿದರೆ ಅದೇ ದಿನದಿಂದ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತರಷ್ಟು ಪಿಂಚಣಿಗೆ ಅರ್ಹರಾಗುತ್ತೀರಿ. ಬ್ಯಾಂಕುಗಳು ಮತ್ತು ಇಲಾಖೆಗಳಿಗೆ ಸೂಚನೆಗಳನ್ನು ನೀಡಲಾಗಿದೆ. ಎಲ್ಲ ಬ್ಯಾಂಕುಗಳು, ಪಿಂಚಣಿ ಪಾವತಿ ಘಟಕಗಳು ಮತ್ತು ಸಂಬಂಧಿತ ಸರ್ಕಾರಿ ಇಲಾಖೆಗಳು ಈ ಮಾರ್ಗಸೂಚಿಗಳನ್ನು ಪಾಲಿಸಬೇಕಾಗಿದೆ. ಪಿಂಚಣಿದಾರರಿಗೆ ಈ ಮಾಹಿತಿ ಪ್ರತ್ಯಕ್ಷವಾಗಿ ತಲುಪಿಸಲು ಕ್ರಮ ಕೈಗೊಳ್ಳಬೇಕು. ಪಿಂಚಣಿದಾರರು ತಮ್ಮ ವಯಸ್ಸು ಪೂರೈಸಿರುವ ದಾಖಲೆಗಳೊಂದಿಗೆ ತಮ್ಮ ಬ್ಯಾಂಕ್ ಅಥವಾ ಪಿಂಚಣಿ ನೀಡುವ ಇಲಾಖೆಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಪಿಂಚಣಿದಾರರು ಇದಕ್ಕಾಗಿ ಯಾವ ದಾಖಲೆಗಳನ್ನು ನೀಡಬೇಕು? ಪಿಂಚಣಿದಾರರ ಜನ್ಮದಿನ ಪ್ರಮಾಣ ಪತ್ರ ಅಥವಾ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮುಂತಾದ ಮಾನ್ಯ ದಾಖಲೆಗಳನ್ನು ನೀಡಬೇಕು. ಜೊತೆಗೆ ತಮ್ಮ ಪಿಂಚಣಿ ಪಾವತಿ ವಿವರಗಳನ್ನು ಕೂಡ ನೀಡಬೇಕಾಗುತ್ತದೆ. ಈ ಮಾರ್ಗಸೂಚಿಯಿಂದ ಉಂಟಾಗುವ ಲಾಭಗಳೇನು ಎನ್ನುವುದನ್ನು ನೋಡುವುದಾದರೆ, ಹಿರಿಯ ನಾಗರಿಕರ ಜೀವನ ಮಟ್ಟದಲ್ಲಿ ಸುಧಾರಣೆ, ಆರೋಗ್ಯ ವೆಚ್ಚ, ಔಷಧಿಗಳು, ದಿನಬಳಕೆಯ ಅಗತ್ಯ ವಸ್ತುಗಳ ಖರ್ಚನ್ನು ನಿರ್ವಹಿಸಲು ನೆರವಾದಂತೆ ಆಗುತ್ತದೆ ಮತ್ತು ಆರ್ಥಿಕ ಭದ್ರತೆ, ಹೆಚ್ಚು ಪಿಂಚಣಿಯಿಂದ ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ, ಸರ್ಕಾರದ ಘನತೆಯ ನಿರೂಪಣೆ. ಹಿರಿಯ ನಾಗರಿಕರಿಗೆ ಗೌರವ ಮತ್ತು ಸುರಕ್ಷತೆ ನೀಡುವ ನಿಟ್ಟಿನಲ್ಲಿ ಸರ್ಕಾರದಿಂದ ಇದೊಂದು ಮಹತ್ವದ ಹೆಜ್ಜೆ. ಪಿಂಚಣಿದಾರರಿಗೆ ಈ ಮಾಹಿತಿ ಗೊತ್ತಿರಬೇಕು. ಹೆಚ್ಚುವರಿ ಪಿಂಚಣಿ ಸ್ವಯಂಚಾಲಿತವಾಗಿ ಬರುತ್ತದೆ ಎಂಬ ಭಾವನೆ ತಪ್ಪಾಗಿದೆ. ಕೆಲವೊಮ್ಮೆ ಅರ್ಜಿಯ ಮೂಲಕ ಈ ಹೆಚ್ಚುವರಿ ಪಿಂಚಣಿಗೆ ಅರ್ಜಿ ಹಾಕಬೇಕಾಗುವುದು. ತಾವು ಎಂಬತ್ತು, ಎಂಬತ್ತೈದು, ತೊಂಬತ್ತು ಅಥವಾ ನೂರು ವರ್ಷ ತಲುಪಿದ ದಿನಾಂಕವನ್ನು ಬ್ಯಾಂಕಿಗೆ ಅಥವಾ ಪಿಂಚಣಿ ಇಲಾಖೆಗೆ ಪತ್ತೆ ಹಚ್ಚಿಸಲು ಸಹಾಯ ಮಾಡಲು ದಾಖಲೆಗಳನ್ನು ನೀವು ಸಲ್ಲಿಸಬೇಕು. ಇನ್ನು ಯಾರನ್ನು ಸಂಪರ್ಕಿಸಬೇಕೆನ್ನುವುದನ್ನು ನೋಡುವುದಾದರೆ, C P A O, Central Pension Accounting Officer ಇವರಿಗೆ ಇವರನ್ನು ಸಂಪರ್ಕಿಸಬೇಕು ಅಥವಾ ಭದ್ರತಾ ನೌಕರರಿಗೆ ತಮ್ಮ ಸಂಬಂಧಿತ ಇಲಾಖೆಯ ಪಿಂಚಣಿ ವಿಭಾಗ ಅಥವಾ ಝೋನ್ ಪೇ ಆಫೀಸರ್ ಅವರನ್ನು ಸಂಪರ್ಕಿಸಬೇಕು. ಅಂದರೆ ಝೋನಲ್ ಪೇ ಆಫೀಸರ್ ಇವರನ್ನು ಸಂಪರ್ಕಿಸಿ ನಿಮ್ಮ ದಾಖಲೆಗಳನ್ನು ನೀಡಿ ಅಥವಾ ನಿಮ್ಮ ಎಂಬತ್ತು ವರ್ಷ ಪೂರೈಸಿದ್ದೆ ಎಂದು ಅಗತ್ಯ ದಾಖಲೆಗಳನ್ನು ನೀಡಿ ತಮ್ಮ ಹೆಚ್ಚುವರಿ ಪಿಂಚಣಿಯನ್ನು ಪಡೆಯಬೇಕು. ಹೆಚ್ಚುವರಿ ಪಿಂಚಣಿಗೆ ಸರಳವಾಗಿ ಅರ್ಜಿ ಸಲ್ಲಿಸುವುದು ಹೇಗೆ ಎನ್ನುವುದನ್ನು ನೋಡುವುದಾದರೆ, ನಿಮ್ಮ ವಯಸ್ಸು ಪೂರೈಸಿರುವ ಪ್ರಮಾಣ ಪತ್ರ ಸಿದ್ಧಪಡಿಸಿಕೊಳ್ಳಿ. ನಿಮ್ಮ ಪಿಂಚಣಿ ಪಾವತಿ ಬ್ಯಾಂಕ್ ಅಥವಾ ಇಲಾಖೆಯನ್ನು ಸಂಪರ್ಕಿಸಿ ಅಧಿಕೃತ ಫಾರ್ಮ್ ತುಂಬಿ ದಾಖಲೆಗಳನ್ನು ಸಲ್ಲಿಸಿ. ಪ್ರಕ್ರಿಯೆ ಮುಗಿದ ನಂತರ ಹೆಚ್ಚುವರಿ ಪಿಂಚಣಿ ಹಣ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗಿರುತ್ತದೆ. ಹಿರಿಯ ಪಿಂಚಣಿದಾರರಿಗೆ ಈ ಹೊಸ ಮಾರ್ಗಸೂಚಿಯು ದೊಡ್ಡ ಅನುಕೂಲ. ಇದು ಹಂತ ಹಂತವಾಗಿ ಮೂಲ ಪಿಂಚಣಿಗೆ ಹೆಚ್ಚುವರಿಯಾಗಿ ಶೇಕಡಾವಾರಿಯಾಗಿ ನೀಡಲ್ಪಡುತ್ತದೆ. ಈ ಸೌಲಭ್ಯವು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಜಾರಿಗೆ ಬರುತ್ತದೆ. ಇದು ಪಿಂಚಣಿಗೆ ಸಂಬಂಧಪಟ್ಟಂತಹ ಹೊಸ ಮಾರ್ಗಸೂಚಿಗಳ ಅನ್ವಯ. ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ, ಸಂಪೂರ್ಣ ಮಾಹಿತಿಗಳನ್ನು ತಿಳಿಸಲಾಗುವುದು. ಪಿಂಚಣಿಗೆ ಸಂಬಂಧಪಟ್ಟಂತಹ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.